ನೀವು ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡಿದ್ರಿ, ಆದರೂ ಕೂಡ ಇಲ್ಲಿಗೆ ಬಂದಿಲ್ಲ ಡಾಕ್ಟ್ರು.
ಕಾಯಂ ವೈದ್ಯರು ಇಲ್ಲಿ ಬರಲೇ ಇಲ್ಲ, BMS ವೈದ್ಯರು ಸಹ ಇಲ್ಲ. ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಸಹ sagara shivamogga ದಂತಹ 120-130 ಕಿಲೋಮೀಟರ್ಗಟ್ಟಲೆ ದೂರ ಸಾಗ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತುಮರಿ ಬ್ಯಾಕ್ವರ್ಡು ಅಂತ ಹೇಳ್ತಕ್ಕಂತಹ ಶರಾವತಿ ಹಿನ್ನೀರಿನ ಅತ್ಯಂತ ದುರ್ಗಮವಾದಂತಹ ಪ್ರದೇಶದಿಂದ ನಾವು ಮಾತಾಡ್ತಾ ಇದ್ದೇವೆ. ಈ ಪ್ರದೇಶದಲ್ಲಿ ನಾವು ಹಿಂದೆಲ್ಲವೂ ಸಹ ಹೋರಾಟದ ಮೂಲಕ ತೆಗೆದುಕೊಂಡಿದ್ದೇವೆ. ತಮಗೆಲ್ಲರಿಗೂ ತಿಳಿದಂತೆ ಶರಾವತಿ ಸೇತುವೆಗಾಗಿಯೂ ಸಹಿತ ನಾವು ನಿರಂತರವಾದಂತಹ ಹೋರಾಟವನ್ನು ಮಾಡಿ ಇವತ್ತು ಸೇತುವೆ ನಿರ್ಮಾಣ ಆಗ್ತಾ ಇದೆ. ಇವಾಗ ತುಮರಿ ಸರ್ಕಾರಿ ವೈದ್ಯಕೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದಂತಹ ವೈದ್ಯಕೀಯ ವ್ಯವಸ್ಥೆಗಳು ಸಹ ಇಲ್ಲ. ಕಳೆದ 2-3 ತಿಂಗಳುಗಳಿಂದ ಕಾಯಂ ವೈದ್ಯರು ಇಲ್ಲಿ ಬರಲೇ ಇಲ್ಲ, BMS ವೈದ್ಯರು ಸಹ ಇಲ್ಲ. ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಸಹ sagara shivamogga ದಂತಹ 120-130 ಕಿಲೋಮೀಟರ್ಗಟ್ಟಲೆ ದೂರ ಸಾಗ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿರ್ತಕ್ಕಂಥ ಆಂಬುಲೆನ್ಸ್ ವ್ಯವಸ್ಥೆ ಸರಿಯಾದಂತಹ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. 108 ವ್ಯವಸ್ಥೆ ಅತ್ಯಂತ ಹಾಳಾದಂತಹ 108 ನಮ್ಮಲ್ಲಿದೆ. ಆಂಬುಲೆನ್ಸ್ ವ್ಯವಸ್ಥೆ ಇದೆ, ಅದು ಪೈಡ್ ಆಂಬುಲೆನ್ಸು, ಅದಕ್ಕೆ ಸರಿಯಾದಂಥ ಆಕ್ಸಿಜನ್ನು ಮತ್ತು ವೆಂಟಿಲೇಟರ್ ವ್ಯವಸ್ಥೆ ಇಲ್ಲ. ಮತ್ತು ಇಲ್ಲಿ ದಾದಿಯರು ಟ್ರಾನ್ಸ್ಫರ್ ಆಗಿರೋದ್ರಿಂದ ಇದು 24x7 24x7 ಆಸ್ಪತ್ರೆ ತುಮರಿ ಬ್ಯಾಕ್ವರ್ಡ್ ಹೇಳ್ತಕ್ಕಂಥದ್ದು. ಎರಡೂ ಆಸ್ಪತ್ರೆಗಳಿಗೂ ಸಹಿತ 24 ಗಂಟೆ ಕೆಲಸ ಮಾಡ್ತಕ್ಕಂಥ ಯಾವುದೇ ದಾದಿಯರು ಸಹ ಯಾವುದೇ ಡಾಕ್ಟರು ಸಹ ಇಲ್ಲ. ದಯಮಾಡಿ ನಾವು ವಿಜಯ ಟೈಮ್ಸ್ನ ಈ ವೇದಿಕೆ ಮೂಲಕ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ. ದಯಮಾಡಿ ಆದಷ್ಟು ಬೇಗ ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸ್ಕೊಡ್ಬೇಕು. ನಾವು ಹಿಂದೂ ಸಹ ಇದೇ ಥರ ಹೇಳಿದ್ವಿ, ಮುಂದೂ ಹೇಳ್ತೀವಿ. ಇಲ್ಲಿಯ ಜನ ಹೋರಾಟದ ದಾರಿಯನ್ನು ಹಿಡಿಯೋದಕ್ಕಿಂತ ಮುಂಚೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೂಲಭೂತ ಸೌಕರ್ಯದ ಭಾಗವಾದಂತಹ ಆಸ್ಪತ್ರೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದು ಸರ್ಕಾರದ ಜವಾಬ್ದಾರಿ. ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳ್ತಾ ಈ ಒಂದು ವೇದಿಕೆ ಮೂಲಕ ನಾನು ಮತ್ತೊಮ್ಮೆ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ. ದಯಮಾಡಿ ನಮಗೆ ವೈದ್ಯರು ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡಿ ಅಂತ ಮಾನ್ಯ ಶಾಸಕರನ್ನ ಒತ್ತಾಯಿಸ್ತಾ ಇದ್ದೇವೆ.
ಶಾಸಕರಲ್ಲಿ ನಾವು ಒಂದು ವಿನಂತಿ ಮಾಡ್ತೀವಿ. ನಮ್ಮ ದ್ವೀಪದಲ್ಲಿ ಬಹಳ ಸಮಸ್ಯೆ ಅಂದರೆ ಆಸ್ಪತ್ರೆ ವೈದ್ಯರು ಇಲ್ಲಿ ಇಲ್ಲದೆ ಇರೋ ಸಮಸ್ಯೆ, ಆಂಬುಲೆನ್ಸ್ ಇಲ್ಲ. ತಾವು ದಯಮಾಡಿ ಈ ಸಮಸ್ಯೆನ ಗಂಭೀರವಾಗಿ ಪರಿಗಣಿಸಿ ವೈದ್ಯರನ್ನು ಆದಷ್ಟು ಬೇಗ ಹಾಕಬೇಕು. ಕಳೆದ 2 ತಿಂಗಳಿಂದನೂ ವೈದ್ಯರಿಲ್ಲದೆ ಇಲ್ಲಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ನೀವು ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡಿದ್ರಿ, ಆದರೂ ಕೂಡ ಇಲ್ಲಿಗೆ ಬಂದಿಲ್ಲ ಡಾಕ್ಟ್ರು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.